ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಮ್ಮ ನಡಿಗೆ ಧರ್ಮದೆಡೆಗೆ ಸಮಾವೇಶ, ಬುರುಡೆ ಕೇಸ್ ಎನ್ಐಎ ತನಿಖೆಗೆ ಇದೇ ಸಂದರ್ಭದಲ್ಲಿ ಪಟ್ಟು ಹಿಡಿಯಲಾಗಿದೆ. ಏನೆಲ್ಲ ಬೆಳವಣಿಗೆ ಆಯಿತು ಸೊ ನೋಡೋದಾದ್ರೆ, ಧರ್ಮಸ್ಥಳದಲ್ಲಿ ಕೊಲೆಯಾದ ನೂರಾರು ಶವ ಹೂಳಲಾಗಿದೆ ಎಂಬ ಆರೋಪದ ಬಗ್ಗೆ ಇದೇ ಸಂದರ್ಭದಲ್ಲಿ ಬಿಜೆಪಿ ಕಿಡಿಕಾರಿದೆ. ಇದು ಷಡ್ಯಂತ್ರ ಅಂತ ಆರೋಪಿಸಿ ನಾಯಕರು 15,000 ಕಾರ್ಯಕರ್ತರಿಂದ ಧರ್ಮಸ್ಥಳ ಚಲೋವನ್ನು ಹಮ್ಮಿಕೊಳ್ಳಲಾಗಿತ್ತು. BY Vijayendra, Ashok, Pralhad Joshi ಸೇರಿ ಅನೇಕರು ಭಾಗಿಯಾಗಿದ್ದಾರೆ. ಧರ್ಮಸ್ಥಳ ಕೇಸರಿಮಯ ಆಗಿತ್ತು. ಇನ್ನು ದೇಶದ್ರೋಹಿಗಳು ಧರ್ಮಸ್ಥಳ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ, ಹೊರದೇಶದಿಂದ ಅಪಪ್ರಚಾರ ಆಗ್ತಿದೆ ಅಂತ ಇದೇ ಸಂದರ್ಭದಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡಿರೋದು. ಹೀಗಾಗಿ SIT ತನಿಖೆ ಬೇಡ, CBI ಅಥವಾ NIA ತನಿಖೆ ಆಗಲಿ ಅಂತ ನಾಯಕರುಗಳು ಆಗ್ರಹಿಸಿದ್ದಾರೆ. ಸಿದ್ದು ಸರ್ಕಾರ ಹಿಂದೂಗಳ ತಾಳ್ಮೆಯನ್ನ ಕೆಣಕ್ತಾ ಇದೆ, ಜನರೇ ಉತ್ತರವನ್ನು ನೀಡ್ತಾರೆ ಅಂತ ಇದೇ ಸಂದರ್ಭದಲ್ಲಿ ಗುಡುಗಲಾಗಿದೆ. ಸೊ ಬಿಜೆಪಿ ಮಳೆಯಲ್ಲೂ ಕೂಡ ಈ ಒಂದು ನಡಿಗೆಯನ್ನು ಮಾಡಿರುವಂಥದ್ದು. ಸುರಿಯುವ ಮಳೆಯಲ್ಲೂ ಬಿಜೆಪಿ ನಾಯಕ ಅಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಪಾದಯಾತ್ರೆಯನ್ನು ನಡೆಸಲಾಯಿತು. ಅದಾದ ನಂತರ ಸಮಾವೇಶ ಮಾಡಿದ್ರು. ಸಮಾವೇಶದಲ್ಲೂ ಕೂಡ ಮಾತನಾಡುವಂಥ ಕೆಲಸವನ್ನ ಮಾಡಲಾಗಿದೆ. ನೋಡಿ, ಈ ವಿಚಾರ ರಾಜಕೀಯ ಆಗಬಾರ್ದು ಅನ್ನೋದನ್ನ ಬಯಸಲಾಗಿತ್ತು, ಬಟ್ ಆಲ್ರೆಡಿ ರಾಜಕೀಯ ಆಗ್ಬಿಟ್ಟಿದೆ.